ಹೇಳೋಣ ಸರ್, ಮತ್ತು ದುಡಿಯೋ ಮಗ ಹೋದ್ರು ಮತ್ತು ನೋವೇ ಸರ್. ಏನು ಮತ್ತೇನು ಹೇಳೋಣ ಸರ್, ನಮ್ಮ ಯಜಮಾನ್ರಿಗೆ ಕಳ್ಕೊಂಡು ಇಷ್ಟು ಸಾಲ ಸೂಲ ತೀರಿಸ್ತಾರಂದ್ರೆ ಮತ್ತು ಬಂತು ಬಡವ್ರಿಗೆ ನೋವು, ಏನು ಮಾಡ್ಬೇಕು ಹೇಳ್ರಿ ಸರ್. ಅಷ್ಟೇ ಸರ್, ನಾನು ಎಷ್ಟು ಹೇಳೋಕ್ಕಾಗಲ್ಲ ಸರ್, ಅಷ್ಟೇ ನನಗೆ ಹೇಳೋದು.
ಏನು ಹೇಳ್ತಿದ್ದ?
ಇವಾಗ ಬೇಲ್ ಸಿಕ್ಕ ಮೇಲೆ ದುಡಿತಾ ಇದ್ರು.
ದುಡಿತಾಯಿದ್ರು ಸರ್, ಎಷ್ಟು ಸಾಲ ಸೂಲ ಮಾಡ್ಕೊಂಡಿದ್ವು ಆ ಮಕ್ಕಳು ಅವರಪ್ಪ ತೀರಿದಾಗ ಅದನ್ನು ತೀರಿಸ್ತಿದ್ದು. ಬಾಡಿಗೆ ಆಟೋಕ್ಕೆ ಹೋಗ್ಕವೆ ತೀರಿಸ್ತು. ನಮ್ಮದೇನು ಈಗ ನೋಡಿ ಇದೇ ಹರ್ಕ್ ಮನೆ ಅಷ್ಟೇ ಸರ್. ನಾನು ಇನ್ನೇನು ಮಾತಾಡೋದು ಸರ್?
ಏನು ಹೇಳ್ತಿದ್ರಮ್ಮ ಮಗ ಅನು ನಿಮ್ಮ ಮುಂದೆ ಬಂದ್ಮೇಲೆ, ಜೈಲಿಂದ ಬಂದ್ಮೇಲೆ?
ಸರ್ ನಾನು ಏನು ಕೇಳಲ್ಲ ಸರ್, ಏನು ಹೇಳಿಲ್ಲ ನಾನು.
ಹ್ಞೂ.
ಸುಮ್ಮನಿರಮ್ಮ, ಏನಾಗಲ್ಲ ಏನಾಗಲ್ಲ ಅಂತ ಅಷ್ಟೇ ಅಂತಿದ್ದು ನನ್ನ ಮಗ.
ಹ್ಞೂ. ಇವತ್ತೇನಾದರೂ ಬೆಳಗ್ಗೆ ಹೇಳಿದ್ರೆ ಎಲ್ಲಿ ಹೋದ್ರಿ ಇವತ್ತು?
ಏನಿಲ್ಲ, ಸ್ನಾನ ಮಾಡಿ ಆಟೋಕ್ಕೆ ಹೋದ ಅಷ್ಟೇ, ಏನು ಹೇಳಿಲ್ಲ ನನಗೆ.
ಹ್ಞೂ. ಹ್ಞೂ.
ನಮ್ಮಮ್ಮ ಎದೆ ಬೀಳ್ತಾಳಂತ ಏನು ಹೇಳೋದಿಲ್ಲ ಹುಡುಗರು.
ಅವ್ರು ಹೊರಗೆ ಬಂದ್ಮೇಲೆ ಏನಾದ್ರು ಭರವಸೆ ಕೊಡೋಕೆ ಯಾರನ್ನ ಬಂದಿದ್ರ? ಏನಾದ್ರು ನಾವು ಇದೀವಿ ನೋಡ್ಕೊಂತ ಏನು ಹೇಳಿದ್ರು?
ಯಾರು ಬಂದಿಲ್ಲ ಸರ್ ನಮ್ಮ ಮನೆಗೆ, ಯಾರೂ ಬಂದಿಲ್ಲ. ಯಾಕೆ ಸುಳ್ಳು ಹೇಳೋಕು?
ನೀವೇನಾದರೂ ಮಗನಿಗೆ ಬುದ್ಧಿವಾದ ಹೇಳಿದರೆ ಯಾಕೆ ಹೋದ್ರು?
ಹೇಳಿದ್ವಿ ಬುದ್ಧಿವಾದ, ಇವನ್ನ ಪಟ್ಟು ಹೋಗ್ಬೇಡಪ್ಪ ಕಂದ ಯಾರ ಜೊತೆಗೂ ಅಂತ ಹೇಳಿದ್ವಿ ಸರ್ ಅಷ್ಟೇ. ನೋಡಿ ಎಷ್ಟು ನೋವು ತಿಂತಿದ್ದೀವಿ, ನಮ್ಮದೇನು ಹೊಲ ಐತೆ, ಇದು ಹೊರಗೆ ಮನೆ ಬಿಟ್ಟ ಮೇಲೆ ಇನ್ನೇನೈತೆ ಸರ್. ಹೋಗ್ಬೇಡಪ್ಪ, ಕೂಲಿ ಮಾಡ್ಕೊಂಡು ತಿಂದರು ಎಲ್ಲೂ ಹೋಗ್ಬೇಡಪ್ಪ ಜೀವನದಲ್ಲಿ ಅಷ್ಟೇ ಸರ್.
ಅದೇ ನಟ ದರ್ಶನ್ ಜೊತೆಗೆ ಹೋಗಿ ಹಿಂಗಾಗಿದೆ ಅಲ್ವಾ? ಮೊದಲಿಂದ ಈತ ಏನು ಫ್ಯಾನ್, ಅವ್ರ ಫ್ಯಾನಾ ದರ್ಶನ್ ಅವ್ರದ್ದು?
ಇಷ್ಟನಾ?
ಇಲ್ಲ ಸರ್, ನಮ್ಮ ಹುಡುಗ್ರೇನು ಅವ್ರ ಕಡೆಗೆ ಅಲ್ಲ, ಯಾವುದು ಅವ್ರದ್ದು ಪಿಕ್ಚರಿಂದ ಏನು ಅವ್ರದ್ದು ಏನು ಇಷ್ಟ ಇಲ್ಲ ಅಷ್ಟು ನಮ್ಮ ಹುಡುಗರಿಗೆ.
ಹ್ಞೂ.
ಏನೋ ಯಾರೋ ಫ್ರೆಂಡ್ ಕರ್ಕೊಂಡು ಹೋಗಿದ್ದಾರೆ, ಹೋಗಿದ್ದಾನೆ ಅಷ್ಟೇ.
ಹ್ಞೂ.
ನಮ್ಮ ಹುಡುಗರು ಅಷ್ಟೊಂದು ಬಿಟ್ಟ ಮೇಲೆ ಇನ್ನೇನಿಲ್ಲ ಸರ್.
ಈಗ ಮತ್ತೆ ಶಿಕ್ಷೆ ಅನುಭವಿಸೋ ಪರಿಸ್ಥಿತಿ ಬಂತಲ್ಲ ಮೇಡಮ್.
ಏನು ಮಾಡಬೇಕು, ದೇವ್ರು ಇದ್ದಾನೆ, ಏನು ಮಾಡೋಣ ಅಷ್ಟೇ.
ಇದು Asianet news network ಪ್ರಸ್ತುತಿ.